Welcome back to my channel. So ತುಂಬ ದಿನಗಳ ನಂತರ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ, because ಸ್ವಲ್ಪ ಪ್ರಾಬ್ಲಮ್ಸ್ ಆಗಿತ್ತು ಹಾಗಾಗಿ. ಸೊ ನಾನು ಇದು ಹಳೆ ವಿಡಿಯೋನ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಅವಳದೊಂದು ವಿಡಿಯೋ ಶೂಟ್ ಮಾಡೋಣ ಅಂತ, ಹಳ್ಳಿಯಲ್ಲಿ ಇದ್ಲಲ್ಲ, ಸೊ ರಜಕ್ಕೆ ಹೋಗಿದ್ಲಲ್ಲ, ಹಾಗಾಗಿ ಸಮ್ಮರ್ ಹಾಲಿಡೇಸಲ್ಲಿ ಅವಳ ಹತ್ರನೇ ಎಲ್ಲ ನೀರು ಕಾಸೋದಾಗಿರ್ಬೋದು, ಸ್ನಾನ ಮಾಡೋದಾಗಿರ್ಬೋದು, ರೆಡಿ ಆಗೋದು, ಅದನ್ನೆಲ್ಲ ಒಂದು ವಿಡಿಯೋ ಶೂಟ್ ಮಾಡಿದ್ದೆ. ಸೊ ಅದನ್ನು ಹಾಕಿದ್ದೀನಿ. ಸೊ ತುಂಬ ಚೆನ್ನಾಗಿ ಅವಳಿಗಂತೂ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅವಳು ಮಾಡೋದಕ್ಕೆಲ್ಲನೂ. ಸೊ ಎಲ್ಲೂ ಬೇಜಾರು ಮಾಡ್ಕೊಂಡ್ರೆ ಖುಷಿ ಖುಷಿಯಾಗಿ ಮಾಡ್ಕೋತಾ ಇದ್ಲು. ಮತ್ತೆ ಯಾವತ್ತೋ ವೀಡಿಯೋ ಶೂಟ್ ಮಾಡಿ ನಾನು ಸಂಜೆ ಮೊಗ್ಗಿನ ಜಡೆ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಮ್ಮ ಅತ್ತೆ ಬೇರೆ ಇದ್ದರು, ಅತ್ತೆ ಅಂದರೆ ಅಪ್ಪನ ಅಕ್ಕ. ಸೊ ಅವರು ತುಂಬ ಚೆನ್ನಾಗಿ ಹಾಕ್ತಾರೆ, ಹಂಗಾಗಿ ಮೊಗ್ಗಿನ ಜಡೆ ಹಾಕೋಣ ಅಂತ ಮೊಗ್ಗೆಲ್ಲ ತರಿಸಿ ಮೊಗ್ಗಿನ ಜಡೆಗೆ ರೆಡಿ ಮಾಡ್ಕೊಂಡ್ವಿ ಸಂಜೆ. ಸೊ ಇದು ಹಾಗೇ ಫೋ ಶೂಟಿಗೆ ಅಂತ ನಾನು ವೀಡಿಯೋ ಮಾಡಿಸ್ಕೊಂಡಿದ್ದೆ ಅವಳ ಹತ್ರ. ಅವಳೆ ಪೂಜೆ ಕೂಡ ಮಾಡ್ತಿದ್ದಾಳೆ. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು ಅವಳಿಗೆ, ಅವಳಿಗೂ ಕೂಡ ಇಂಟ್ರೆಸ್ಟ್ ಇತ್ತು. ಸೊ ನಾನು ಒಬ್ಬಳೇ ಮಾಡ್ತಾ ಇದ್ದೀನಲ್ಲ ಅಂತ ಚೆನ್ನಾಗಿ ಮಾಡ್ತಿದ್ಲು ಎಲ್ಲನೂ. ಸೊ ಎಷ್ಟು ನೀಟಾಗಿ ರೆಡಿ ಆಗಿದ್ಲು ಗೊತ್ತಾ ಅವಳು, ಎಷ್ಟು ಖುಷಿ ಖುಷಿಯಾಗಿ ಮಾಡಿದ್ಲು ಅಂತ. ಸೊ ಹಳ್ಳೀಲಿ ಅಂತಂದ್ರೇ ಅಲ್ಲಿ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಕೂಡ ಟೈಮ್ ಪಾಸ್ ಆಗುತ್ತೆ. ಬಟ್ ಇಲ್ಲಿ ಟೌನ್ಗಳಲ್ಲಿ ಅಂದರೆ ಜಾಸ್ತಿ ಆಚೆ ಬಿಡಲ್ಲ, ಒಳಗಡೆನೆ ಹಾಕ್ಕೊಂಡಿರ್ತೀವಿ. ಹಂಗಾಗಿ ಅವಕ್ಕೂ ಬೋರ್ ಆಗ್ತಿರುತ್ತೆ. ಅಲ್ಲಾದರೆ ಅವಳಿಗೆ ಎಲ್ಲ ಥರನೂ ಚೆನ್ನಾಗಿದೆ ಆಟಾಡೋದಕ್ಕೆ. ನೀರಲ್ಲಿ ಆಟಾಡೋಕ್ಕಿರ್ಬೋದು, ಜನಗಳು ಅಷ್ಟೇ ಬರ್ತಿರ್ತಾರೆ ಮಾತಾಡೋದಕ್ಕೆ, ಅವಳನ್ನ ಅಷ್ಟೇ ಮಾತಾಡ್ಸೋಕ್ಕೆ ತುಂಬ ಜನ ಬರ್ತಿರ್ತಾರೆ ಮನೆ ಹತ್ರನೂ. ಸೊ ಅಂಗಡಿ ಇದೆ, ಅಂಗಡಿಗೆ ಬಂದಿರೋರು ಕೂಡ ಬಂದು ಅವಳನ್ನ ಮಾತಾಡಿಸ್ತಿರ್ತಾರೆ, ಅವಳಿಗೂ ಖುಷಿ ಆಗುತ್ತೆ, ಹಂಗೆ ಮಾತಾಡ್ತಿರ್ತಾಳೆ ಅವಳು ಕೂಡ. ನನಗೇನಪ್ಪ ಅಂದರೆ ನನಗೆ ಇವ್ನಿಗೆ ಡ್ಯಾನ್ಸ್ ಕ್ಲಾಸ್ಗೆ ಹಾಕಬೇಕು ಅಂತ ತುಂಬ ಆಸೆ ಇತ್ತು ಗೈಸ್. ಲಾಸ್ಟ್ ಇಯರೇ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಸ್ವಲ್ಪ ಪ್ರಾಬ್ಲಮ್ಸ್ ಆಯಿತು ಹಾಗಾಗಿ. ಸೊ ನಾನು ಈ ಸರಿನೂ ಕೂಡ ಅವಳಿಗೆ ಜೂನಿಗೆ ಸ್ಕೂಲಿಗೆ ಹೋಗ್ತಾಳಲ್ಲ ಆ ಟೈಮಿಗೆ ಹಾಕ್ಬಿಡೋಣ, ಆವಾಗಲಿಂದನೇ ಪ್ರಾಕ್ಟೀಸ್ ಮಾಡೋಕ್ಕೆ ಅವಳಿಗೂ ಸರಿ ಹೋಗುತ್ತೆ ಅಂದ್ಕೊಂಡೆ. ಬಟ್ ಆವಾಗ್ಲೂ ಒಂದೊಂದು ಪ್ರಾಬ್ಲಮ್ ಬರ್ತಾನೆ ಇದೆ ಅವಳಿಗೆ, ಡ್ಯಾನ್ಸ್ ಕ್ಲಾಸ್ಗೆ ಹಾಕೋಕ್ಕೆ ಆಗ್ತಿರ್ಲಿಲ್ಲ. ಸೊ ನೋಡಬೇಕು, ಆದಷ್ಟು ಬೇಗ ಹಾಕೋಕ್ಕೆ ಟ್ರೈ ಮಾಡಬೇಕು ಅವಳಿಗೆ. ಸೊ ಮೊಗ್ಗಿನ ಜಡೆ ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿದೆ ಅಂತ ಮತ್ತೆ ಹಾಕಿರೋದು. ಸೊ ನೈಟ್ ಹಾಗೆ ಊಟ ಮಾಡ್ತಿರ್ಲಿಲ್ಲ, ಆಟ ಮಾಡ್ತಿದ್ಲು. ಹಾಗಾಗಿ ಅವ್ರ ತಾತ ಆಟ ಆಡಿಸ್ಕೊಂಡು ಊಟ ಮಾಡಿಸ್ತಿದ್ರು, ಹಾಗೆ ನಾನು ಮಾಡಿಸ್ತಿದ್ದೆ, ಅವಳನ್ನ ಆಟ ಆಡಿಸ್ತಿದ್ರು. ಸೊ ಹಾಗೆ ನಮ್ಮ ಮನೆ ಮುಂದೆ ಜಮ್ನರಳೆ ಗಿಡ ಇತ್ತು, ಅಲ್ಲೆಲ್ಲ ಹಣ್ಣೆಲ್ಲ ಕಿತ್ಕೊಂಡು ಈ ಥರ ಉಪ್ಪು ಖಾರ ಎಲ್ಲ ಹಾಕಿ ನಮ್ಮದು ಹಳೆ ಮೆಮೊರೀಸ್ ಚಿಕ್ಕ ಹುಡುಗರಲ್ಲಿದ್ದಾಗೆಲ್ಲ ಯಾವ ಥರ ಮಾಡ್ತಿದ್ವಿ ಅದೇ ಥರ ಮಾಡಿಕೊಂಡು ತಿಂದಿದ್ದು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ನಿಮಗೂ ಇದೆಲ್ಲ ನೆನಪಿರುತ್ತೆ ಅಂತ ಅಂದ್ಕೋತೀನಿ. ಸೊ ನೀವು ಎಲ್ಲ ಹೀಗೆ ಮಾಡ್ತಿದ್ರೆ ಕಮೆಂಟ್ ಮಾಡಿ ಹೇಗಿರುತ್ತೆ ಟೇಸ್ಟು ಅಂತ.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಇದೆಲ್ಲ ಆದಮೇಲೆ ನಾವು ಅದಕ್ಕೆ ನೋಡ್ಕೊಂಬರೋಕ್ಕೆ ಊರಿಗೆ ಹೋಗ್ಬೇಕಿತ್ತು ಶಿವಮೊಗ್ಗಕ್ಕೆ. ಸೊ ಡೆಲಿವರಿ ಆಗಿತ್ತು, ಹಾಗಾಗಿ ಶಾಪಿಂಗ್ ಮಾಡೋಣ ಅಂತ ಬಟ್ಟೆ ತೊಗೋತಾ ಇದ್ವಿ. ಗರ್ಲ್ ಬೇಬಿ ಆಗಿರೋದ್ರಿಂದ ಬಟ್ಟೆಗಳು ನೋಡ್ತಿದ್ರೆ ಎಷ್ಟು ಖುಷಿಯಾಗಿರುತ್ತೆ ಅಂತಂದರೆ ಎಲ್ಲನೂ ತೊಗೊಂಬಿಡ್ಬೇಕು ಅಂತ ಅನಿಸಿರುತ್ತೆ. ಅಷ್ಟು ಚೆನ್ನಾಗಿದೆ ಬಟ್ಟೆ ಒಂದಕ್ಕಿಂತ ಒಂದೊಂದು. ಸೊ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಬಟ್ಟೆಗಳಂತೂ. ಸೊ ನಾವೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಅವತ್ತು ನೈಟೇ ನಾವು ಟ್ರೈನ್ಗೆ ಹೊರಟಿದ್ದು, ಹಾಗಾಗಿ ಬೇಗ ಬೇಗ ಶಾಪಿಂಗ್ ಮುಗಿಸ್ಕೊಂಡು ಹೊರಟ್ವಿ. ರೈಲ್ವೆ ಸ್ಟೇಷನಿಗೆ ಬಂದ್ವಿ. ರೈಲ್ವೆ ಸ್ಟೇಷನಿಗೆ ಬಂದರೆ ಅವಳು ಪಿಜ್ಜಾ ಬೇಕು ಅಂದ್ಲು. ಆ್ಯಕ್ಚುಲಿ ಅವಳಿಗೆ ಜ್ವರ ಇತ್ತು, ಹಂಗಾಗಿ ಏನು ಮನೇಲಿ ತಿಂದಿರಲಿಲ್ಲ. ಸೊ ಪಿಜ್ಜಾ ಆದರೂ ತಿಂತಾಳಲ್ಲ ಅಂತ ಅಂದ್ಬಿಟ್ಟು ಅವಳಿಗೊಂದು ತರಿಸಿ ಕೊಟ್ಟಿದ್ದಿದ್ದು. ಸೊ ಫೈನಲಿ ರೀಚ್ ಆಗಿ ಎಲ್ಲ ರಿಟರ್ನ್ ಹೊರಡ್ಬೇಕಾದ್ರೆ ಮತ್ತೆ ವೀಡಿಯೋ ಶೂಟ್ ಮಾಡ್ಕೊಂಡಿದ್ದೆ ಅಷ್ಟೇ. ಇವಳು ಕಾರುಣ್ಯ ದೊಡ್ಡ ಮಗಳು, ಸೊ ಸೆಕೆಂಡ್ ಬೇಬಿ ಆಗಿರೋದವರಿಗೆ. ನನ್ನ ಮಗಳು ಇವಳು ಕೂಡ ಇಬ್ಬರು ಒಟ್ಟಿಗೆ ಬೆಳೆದಿದ್ದು, ಆಟ ಆಡಿದ್ದು ಎಲ್ಲನೂ. ಹಾಗಾಗಿ ನಾವು ರಿಟರ್ನ್ ಬರ್ಬೇಕಾದ್ರೆ ಹಠ ಮಾಡ್ತಿದ್ಲು ನಮ್ಮ ಜೊತೆ ಬರಬೇಕು ಅಂತಲೇ. ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಅಂತ ಹೇಳ್ತೀನಿ. ಹೆಲ್ತ್ ಬಗ್ಗೆ ಒಂದು ಕೆಲವೊಂದನ್ನ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಸೊ ನನ್ನ ವಿಡಿಯೋ ಮಿಸ್ ಮಾಡಿದೆ ನೋಡ್ತೀರಿ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you.